नानु साइल विजय सुजीत ಲೋಕೇಶ್ ಜಗಲಾಸ ಪತ್ಮಿನಿ ಸಾಹು ಸೈದಲು ಅಡಾವತ್ ಸಾರ ಪ್ರತಿಮಾ ಸಿರಿಗೌರಿ ಆರ್ ಶಿವಕುಮಾರ್ ಗುಣಾರೆ ಡಿ ದೇವರಾಜ್ ಭಾನು ರಮೇಶ್ ಕುಲ್ದೀಪ್ ಕುಮಾರ್ ಅರ್ಜಿನ್ ಐ ಎಂ ಎನ್ ಅನಚೇರ್ ವಿಕಾಸ್ ಕುಮಾರ್ ವಿಕಾಸ್ ಚಂದ್ರಗುಪ್ತ ನಾನು ಭಾರತೀಯ ಪೊಲೀಸ್ ಸೇವೆಯ ಎರಡ್ ಸಾವಿರದ ಹದಿನೆಂಟನೇ ಬ್ಯಾಚ್ಗೆ ಸೇರಿದವನು ಎರಡ್ ಸಾವಿರದ ಹದಿನೆಂಟು ಬ್ಯಾಚ್ ಗೆ ಸೇರಿದವನು ಎರಡ್ ಸಾವಿರದ ಹದಿನಾರು ಬ್ಯಾಚ್ ಗೆ ಸೇರಿದವನು ಎರಡ್ ಸಾವಿರದ ಹದಿನಾರನೇ ಬ್ಯಾಚ್ ಗೆ ಸೇರಿದವನು ಎರಡ್ ಸಾವಿರದ ಹದಿನೈದನೇ ಬ್ಯಾಚ್ ಗೆ ಸೇರಿದವನು ಟೂ ತೌಸಂಡ್ ಫಿಫ್ಟೀನ್ ಬ್ಯಾಚ್ ಗೆ ಸೇರಿದವಳು ಇಪ್ಪತ್ತು ಹದಿನಾಲ್ಕನೇ ಬ್ಯಾಚ್ ಎರಡ್ ಸಾವಿರದ ಹನ್ನೆರಡನೇ ಬ್ಯಾಚ್ಗೆ ಸೇರಿದವನು ಎರಡ್ ಸಾವಿರದ ಹನ್ನೆರಡನೇ ಬ್ಯಾಚ್ಗೆ ಸೇರಿದವನು ಎರಡು ಸಾವಿರದ ಹನ್ನೊಂದು ಬ್ಯಾಚ್ ಎರಡು ಸಾವಿರದ ಒಂಬತ್ತು ಬ್ಯಾಚ್ ಸೇರಿದವನು ಎರಡು ಸಾವಿರದ ಒಂಬತ್ತನೇ ಬ್ಯಾಚ್ಗೆ ಗೆ ಎರಡು ಸಾವಿರದ ಆರನೇ ವರ್ಷದ ಬ್ಯಾಚ್ ಸೇರಿದವನು ಎರಡು ಸಾವಿರದ ನಾಲ್ಕನೇ ಬ್ಯಾಚ್ಗೆ ಸೇರಿದವನು ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಒಂಬತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಹದಿನಾಲ್ಕು ವರ್ಷದಿಂದ ಹದಿನೈದು ವರ್ಷಗಳಿಂದ ಹದಿನಾರು ವರ್ಷಗಳಿಂದ ಹದಿನಾರು ವರ್ಷಗಳಿಂದ ಹತ್ತೊಂಬತ್ತು ವರ್ಷಗಳಿಂದ ತೊಂಬತ್ತು ವರ್ಷಗಳಿಂದ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವುದು ಒಂದು ಗೌರವ ಸಂಕೇತವಾಗಿದೆ ನಾಗರಿಕ ಸೇವೆಗಳು ನಮ್ಮ ದೇಶದ ಜನರಿಗೆ ಸೇವೆ ಸಲ್ಲಿಸಲು ಒಂದು ಅದ್ಭುತ ಅವಕಾಶವನ್ನು ನೀಡಿದೆ ಮತ್ತು ಪ್ರಸ್ತುತ ಹಾಗೂ ಭವಿಷ್ಯದ ಪೀಳಿಗೆಗಳಿಗೆ ಸುರಕ್ಷಿತ ಮತ್ತು ಉತ್ತಮ ಸಮಾಜವನ್ನು ನಿರ್ಮಿಸಲು ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುತ್ತದೆ ಬೆಂಗಳೂರಿನ ನಾಗರಿಕರಿಗೆ ಬದ್ಧತೆ ಮತ್ತು ಕಾಳಜಿಯಿಂದ ಸೇವೆ ಸಲ್ಲಿಸುವುದು ಒಂದು ರೀತಿಯ ತೃಪ್ತಿದಾಯಕ ಪ್ರಯಾಣವಾಗಿದೆ ನಾನು ಬಿ ದಯಾನಂದ ಐಪಿಎಸ್ ಬೆಂಗಳೂರು ನಗರದ ಪೊಲೀಸ್ ಆಯುಕ್ತ ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಬ್ಯಾಚ್ನ ಭಾರತೀಯ ಪೊಲೀಸ್ ಸೇವೆಯ ಅಧಿಕಾರಿ ಸುಮಾರು ಮೂರು ದಶಕಗಳ ಕಾಲ ಸರ್ಕಾರಿ ಸೇವೆಯಲ್ಲಿದ್ದೇನೆ ನಾಗರಿಕ ಸೇವೆಗಳು ನಮ್ಮ ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವಲ್ಲಿ ಹೊಂದಿರುವ ಪರಿವರ್ತನಾತ್ಮಕ ಶಕ್ತಿಯನ್ನು ನಾನು ಕಂಡಿದ್ದೇನೆ ಈ ನಾಗರಿಕ ಸೇವಾ ದಿನದಂದು ಸಮಗ್ರತೆ ಸೇವಾ ಮನೋಭಾವ ಮತ್ತು ಸಮರ್ಪಣೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ದಡಿವರಿಯದೇ ಸೇವೆ ಸಲ್ಲಿಸುತ್ತಿರುವ ಎಲ್ಲ ನಾಗರಿಕ ಸೇವಕರಿಗೆ ನನ್ನ ಹೃದಪೂರ್ವಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ ಒಟ್ಟಾಗಿ ನಾವು ಸುರಕ್ಷತೆ ನ್ಯಾಯಯುತ ಮತ್ತು ಪ್ರಗತಿಪರ ಸಮಾಜಕ್ಕಾಗಿ ಶ್ರಮಿಸುವುದನ್ನು ಮುಂದುವರಿಸೋಣ ಎಲ್ಲರಿಗೂ ನಾಗರಿಕ ಸೇವಾ ದಿನದ ಹಾರ್ದಿಕ ಶುಭಾಶಯಗಳು